ಎಲ್ಲರಿಗೂ ನಮಸ್ತೆ. ನಾನು ಆಲ್ವಿನ್ ಜೆರೋಮ್ ಡಿಸೋಜಾ ಪಾನೀರ್, ಅಖಿಲ ಭಾರತ ಕ್ರೈಸ್ತ ಒಕ್ಕೂಟ A I C U ಇದರ ರಾಜ್ಯಾಧ್ಯಕ್ಷನಾಗಿರುತ್ತೇನೆ. ಇದೇ ತಿಂಗಳ ಒಂಬತ್ತನೇ ತಾರೀಕು, ಅಂದರೆ ಜನವರಿ ಒಂಬತ್ತು ಎರಡು ಸಾವಿರದ ಇಪ್ಪತ್ತಾರರಂದು ಕಾರವಾರದ ಕದ್ರ ಎಂಬಲ್ಲಿ ಕಿಸುಪೋರ್ಟ್ ಫ್ರಾನ್ಸಿಸ್ ಡಿಸೋಜರವರ ಮಗಳಾದ ರಿಷಲ್ ಡಿಸೋಜರವರು ಆತ್ಮಹತ್ಯೆ ಮಾಡಿ ನಮ್ಮ ಇಡೀ ಸಮಾಜಕ್ಕೆ ಹಾಗೂ ಸಮುದಾಯಕ್ಕೆ ಬೇಸರ ತಂದಿದೆ. ನಿಜವಾಗಿ ಇಡೀ ಸಮಾಜ ತಲೆ ತಗ್ಗಿಸುವಂಥ ಕೆಲಸ. ಈ ಗಗನಸಖಿ ಒಂದು ಹುಡುಗನೊಟ್ಟಿಗೆ ಲವ್ ಮಾಡಿ ಪ್ರೇಮದಲ್ಲಿ ಬಿದ್ದು ಈ ಕೊಲೆಗೆ ಅವಳು ಕೊಲೆಯಾಗಿದ್ದಾಳೆ. ಹಾಗೆಯೇ ಅವಳ ಈ ಆತ್ಮಹತ್ಯೆಯ ಬಗ್ಗೆ ಆಮ್, ನಿಖರ ಮಾಹಿತಿಯು ಇಷ್ಟರವರೆಗೆ ಲಭ್ಯ ಇಲ್ಲ. ತುರಾತುರಿಯಲ್ಲಿ ಪೊಲೀಸರು ಪೋಸ್ಟ್ಮಾರ್ಟಮ್ ಮಾಡಿ ಯಾವುದೇ ಪ್ರಾಥಮಿಕವಾಗಿ ತನಿಖೆಯನ್ನು ಮಾಡದೆ ಸತ್ಯವನ್ನು ಮುಚ್ಚಿರುವಂಥ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಬೆಲಿ ಎದ್ದು ಹೊಲಮೇದಂತೆ ನಮಗೆ ರಕ್ಷಣೆ ಕೊಡುವ ಪೊಲೀಸ್ ಇಲಾಖೆ ಇವತ್ತು ಆತ್ಮಹತ್ಯೆಗೆ ಕಾರಣವಾದ ಆ ಹುಡುಗ ಮತ್ತು ಹುಡುಗನ ಜೊತೆಗೆ, ಹುಡುಗನ ಕುಟುಂಬದ ಜೊತೆಗೆ ಸೇರಿ ಹುನ್ನಾರವನ್ನು ನಡೆಸಿ ಆತ್ಮಹತ್ಯೆಯ ಕಾರಣವನ್ನು ಮುಚ್ಚಾಕುವಂಥ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಇದು ನಮ್ಮ ಸಮಾಜಕ್ಕೆ ಬೇಸರ ತಂದಿದೆ. ಆದುದರಿಂದ ಈಗಲೇ ನಾವು ಕ್ರೈಸ್ತ ಸಮುದಾಯದವರು ಪ್ರತಿಭಟನೆಯನ್ನು ಮಾಡಿ ಡಿ ಸಿ ಅವರಿಗೆ ಹಾಗೆಯೇ ನಮ್ಮ ಹೋಮ್ ಮಿನಿಸ್ಟರ್ಗಳಿಗೆ ಮನವಿಯನ್ನು ಸಲ್ಲಿಸಿ ಮರು ತನಿಖೆಗೆ ಸರ್ಕಾರವು ಆದೇಶಿಸಿದೆ. ಇದು ನಮಗೆ ಒಂದು ತೃಪ್ತಿ ತಂದಿದೆ ಅಷ್ಟೇ. ಆದರೂ ಇಷ್ಟರವರೆಗೆ ಪೋಸ್ಟ್ಮಾರ್ಟಮ್ನ ಎರಡನೇ ವರದಿಯು ನಮಗೆ ಬರಲಿಲ್ಲ ಮತ್ತು ಈ ಆ, ಕೊಲೆಗೆ, ಆತ್ಮಹತ್ಯೆಗೆ ಕಾರಣವಾದ ವ್ಯಕ್ತಿಯ ಬಂಧನವಾಗಲಿಲ್ಲ. ಹಲವಾರು ಬೇಡಿಕೆಯನ್ನಿಟ್ಟು ನಾವು ಪ್ರತಿಭಟನೆ ಮಾಡಿದರೂ ಇಷ್ಟರವರೆಗೆ ಈ ಆತ್ಮಹತ್ಯೆಗೆ ಕಾರಣವಾದ ಹುಡುಗನ ಬಂಧನವಾಗದು ನಮಗೆ ಬೇಸರ ತಂದಿದೆ. ಆದುದರಿಂದ ಸರ್ಕಾರವು ಇದಕ್ಕೆ ಮಧ್ಯಪ್ರವೇಶಿಸಿ ಪೊಲೀಸರ ಮೇಲೆ ಒತ್ತಡವನ್ನು ಹಾಕಿ ಈ ಕೊ- ಆತ್ಮಹತ್ಯೆಗೆ ಕಾರಣವಾದ ಹುಡುಗನನ್ನು ತಕ್ಷಣವಾಗಿ ಬಂಧಿಸಬೇಕು. ಇಲ್ಲದಿದ್ದಲ್ಲಿ ಕ್ರೈಸ್ತ ಸಮುದಾಯ ಸುಮ್ಮನೆ ನಿಲ್ಲಿಕ್ಕಿಲ್ಲ. ನಾವು ನಮ್ಮ ರಾಜಕಾರಣಿಗಳು ಭಾಷಣದಲ್ಲಿ ಹೇಳ್ತಾರೆ, ಹೆಣ್ಣು ಮಕ್ಕಳನ್ನು ಓದಿಸಬೇಕು, ಹೆಣ್ಣು ಮಕ್ಕಳಿಗೆ ಕಲಿಸಬೇಕು, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡ್ತೇವೆ ಎಂದು ಹೇಳಿ. ನಮ್ಮ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಎಲ್ಲಿದೆ? ಈ ಹೆಣ್ಣು ಮಗಳು ತೀರಿ ಹೋಗಿ ಹಲವಾರು ದಿನವಾದರೂ ಸಮಗ್ರವಾದ ತನಿಖೆಯು ನಡೆಯಲಿಲ್ಲ. ಆದುದರಿಂದ ಗೃಹ ಇಲಾಖೆ ಇದು ಈ ವಿಷಯವನ್ನು ಗಂಭೀರವಾಗಿ ತೆಗೆದುಕೊಂಡು ತಪ್ಪಿತಸ್ಥರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮವನ್ನು ತೆಗೆದುಕೊಳ್ಳಬೇಕು. ಇಂಥ ಆತ್ಮಹತ್ಯೆಗಳು ಮರುಕಳಿಸಬಾರದು. ಪ್ರೇಮ ಎಂದು ಹೇಳಿ ಲವ್ ಎಂಬ ಒಂದು ಪದವನ್ನು ಕೊಟ್ಟು ಅಮಾಯಕರ ಕೊಲೆ ಆಗ್ತಾ ಉಂಟು. ಆದುದರಿಂದ ತಾವುಗಳು ಈ ನಿ ತನಿಖೆಯನ್ನು ಚುರುಕು ಮಾಡದಿದ್ದಲ್ಲಿ ಮುಂದಿನ ದಿನ ದಿನದಲ್ಲಿ ರಾಜ್ಯಾದ್ಯಂತ ನಾವು ಹೋರಾಟ ಮಾಡುತ್ತೇವೆ. ಈ ತನ್ ಮಗಳನ್ನು ಕಳಕೊಂಡ ಕುಟುಂಬಕ್ಕೆ ಸೂಕ್ತ ಪರಿಹಾರ ಕೊಡಬೇಕು. ಹಾಗೆಯೇ ತನಿಖೆ ಮಾಡಿ ಅವರಿಗೆ ನ್ಯಾಯವನ್ನು ಕೊಡಗಿಸಬೇಕು ಎಂದು ನಾನು ಕೇಳಿಕೊಳ್ಳುತ್ತೇನೆ. ಜೈ ಹಿಂದ್.